ಮಂಡಿಯಲ್ಲಿ ಗೆಲುವಿನ ನಗು ಚೆಲ್ಲಿದ ಕ್ವೀನ್ ಕಂಗನಾಗೆ ಗೆಲುವು. ನಟಿ kangana ranaut ಮಂಡಿ ಕ್ಷೇತ್ರದಲ್ಲಿ ಗೆಲುವಿನ ನಗು ಬೀರಿದ್ದಾರೆ. ಖ್ಯಾತ ರಾಜಕಾರಣಿಗಳ ಪುತ್ರನನ್ನು ಸೋಲಿಸಿ ಗೆದ್ದು ಬೀಗಿದ್ದಾರೆ. ಹಿಮಾಚಲ ಪ್ರದೇಶದ ಮಂಡಿ ಲೋಕಸಭಾ ಕ್ಷೇತ್ರದ BJP ಅಭ್ಯರ್ಥಿಯಾಗಿ ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದ ನಟಿ kangana ranaut ಮೊದಲ ಸ್ಪರ್ಧೆಯಲ್ಲಿ ಗೆಲುವಿನ ನಗು ಚೆಲ್ಲಿದ್ದಾರೆ. ಚುನಾವಣಾ ಆಯೋಗದ ಆರಂಭಿಕ ಸುತ್ತಿನ ಮತ ಎಣಿಕೆ ಪ್ರಕಾರ ಭಾರೀ ಮುನ್ನಡೆ ಸಾಧಿಸಿದ್ದಾರೆ ಬಾಲಿವುಡ್ನ ಕ್ವೀನ್. ಎಪ್ಪತ್ತು ಸಾವಿರ ಮತಗಳ ಮುನ್ನಡೆಯೊಂದಿಗೆ ನಟಿ kangana ranaut ಅವರು ಭಾರೀ ಗೆಲುವಿನತ್ತ ಸಾಗುತ್ತಿದ್ದಾರೆ. ಮೂವತ್ತೇಳು ವರ್ಷದ ಬಾಲಿವುಡ್ ತಾರೆ ಅವರು ಪ್ರತಿಸ್ಪರ್ಧಿ ಕಾಂಗ್ರೆಸ್ ಅಭ್ಯರ್ಥಿ ವಿಕ್ರಮಾದಿತ್ಯ ಸಿಂಗ್ ಅವರು ಈಗ ಬ್ಯಾಗ್ ಪ್ಯಾಕ್ ಮಾಡಿ ಹೊರಡಲಿ ಎಂದು ತಮಾಷೆ ಮಾಡಿದ್ದಾರೆ. ಅಂತೂ ನಟಿ ಕಂಗನಾ ಅವರು ಪಣ ತೊಟ್ಟಂತೆ ಸ್ಪರ್ಧೆ ಮಾಡಿ ಗೆದ್ದು ತೋರಿಸಿದ್ದಾರೆ. ಮಂಡಿಯನ್ನು ಬಿಟ್ಟು ಮುಂಬೈಗೆ ಚುನಾವಣೆ ಮುಗಿದ ನಂತರ ಅವರು ಪ್ಯಾಕ್ ಅಪ್ ಮಾಡಿ ಹಿಂತಿರುಗುತ್ತಾರೆ ಎಂಬ ಆರೋಪಕ್ಕೆ ನಟಿ ತಿರುಗುತ್ತರ ಕೊಟ್ಟಿದ್ದಾರೆ. ಈಗ ನಾನಲ್ಲ, ನೀವು ಬ್ಯಾಗ್ ಪ್ಯಾಕ್ ಮಾಡಿ ಹೊರಡಬೇಕಾದೀತು ಎಂದು ಹೇಳಿದ್ದಾರೆ. ಹೆಣ್ಣಿನ ಬಗ್ಗೆ ಕೀಳಾಗಿ ಮಾತನಾಡುವವರು ಯಾರೇ ಆದರೂ ಪರಿಣಾಮಗಳನ್ನು ಅವರು ಅನುಭವಿಸಬೇಕಾಗುತ್ತದೆ. ಇಂದು ನಾವು ಮುನ್ನಡೆ ಸಾಧಿಸಿದ ರೀತಿಯನ್ನು ನೋಡಿದರೆ ಅದು ಸ್ಪಷ್ಟವಾಗುತ್ತಿದೆ. ಮಂಡಿ ಹೆಣ್ಣು ಮಕ್ಕಳ ಅವಮಾನಗಳನ್ನು ಸಹಿಸಲಿಲ್ಲ ಎಂದು kangana ranaut ಎಎನ್ಐಗೆ ತಿಳಿಸಿದ್ದಾರೆ. ಪವನ್ ಕಲ್ಯಾಣ್ ಫಲಿತಾಂಶ ಅನೌನ್ಸ್ ಆಗೋ ಮೊದಲೇ ಪವನ್ ಕಲ್ಯಾಣ್ಗೆ ಸೂಪರ್ ಗಿಫ್ಟ್. ಪವನ್ ಕಲ್ಯಾಣ್ ಅವರು ಆರಂಭಿಕ ಮತ ಎಣಿಕೆಯಲ್ಲಿ ಮುಂಚೂಣಿಯಲ್ಲಿದ್ದು ನಟನಿಗೆ ಗೆಲ್ಲುವ ಮೊದಲೇ ಗಿಫ್ಟ್ ಸಿಕ್ಕಿದೆ. ಆಂಧ್ರಪ್ರದೇಶದಲ್ಲಿ ಮೈತ್ರಿ ಧೂಳೆಬ್ಬಿಸುತ್ತಿದೆ. ಎಪಿಯಲ್ಲಿ ನಡೆದ ವಿಧಾನಸಭೆ ಚುನಾವಣೆಯಲ್ಲಿ ಟಿಡಿಪಿ ಜನಸೇನಾ BJP ಮೈತ್ರಿಕೂಟ ಜಯಭೇರಿ ಬಾರಿಸುತ್ತಿದೆ. ಅನಂತಪುರದಿಂದ ಶ್ರೀಕಾಕುಳಂವರೆಗಿನ ಎಲ್ಲಾ ಸ್ಥಾನಗಳಲ್ಲಿ ಟಿಡಿಪಿ ಕ್ಲೀನ್ ಸ್ವೀಪ್ನೊಂದಿಗೆ ಮುನ್ನಡೆಯುತ್ತಿದ್ದರೆ, ಮತ್ತೊಂದೆಡೆ ಜನಸೇನೆ ಕೂಡ ತನ್ನ ಸ್ಥಾನಗಳಲ್ಲಿ ಸ್ಪಷ್ಟ ಬಹುಮತದೊಂದಿಗೆ ಮುನ್ನಡೆಯುತ್ತಿದೆ. ಅದರಲ್ಲೂ ಜನಸೇನಾ ಪಕ್ಷದ ನಾಯಕ ಪೀಠಾಪುರದಲ್ಲಿ ಸ್ಪಷ್ಟ ಬಹುಮತದೊಂದಿಗೆ ಮುನ್ನಡೆ ಸಾಧಿಸುತ್ತಿದ್ದಾರೆ. ಬಹುತೇಕ ಬೆಳಗ್ಗಿನಿಂದಲೇ ಮೊದಲ ಸುತ್ತಿನಿಂದಲೇ ಮೇಲುಗೈ ತೋರಿದ್ದಾರೆ. ಅಂಚೆ ಮತಪತ್ರದ ಮತದಾನದಲ್ಲಿಯೇ ಅವರು ತಮ್ಮ ಸಮೀಪದ ಪ್ರತಿಸ್ಪರ್ಧಿ ವಂಗ ಗೀತಾ ಅವರಿಗಿಂತ ಮೇಲುಗೈ ಸಾಧಿಸಿದ್ದಾರೆ. ಎಲ್ಲಾ ಅಂಚೆ ಮತಗಳ ಮತದಾನದಲ್ಲೂ ಅವರು ಬಹುಮತವನ್ನು ತೋರಿಸಿದರು. ಮೊದಲ ಸುತ್ತಿನಿಂದ ಪವನ್ ಕಲ್ಯಾಣ್ ಎಲ್ಲಾ ಸುತ್ತುಗಳಲ್ಲಿ ಸ್ಪಷ್ಟ ಮುನ್ನಡೆಯತ್ತ ಸಾಗುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಜನಸೇನಾ ಬಣಗಳು ಕೂಡ ಪಿಠಾಪುರದಲ್ಲಿ ಸಂಭ್ರಮಾಚರಣೆಗೆ ಸಜ್ಜಾಗುತ್ತಿವೆ. ಇವೆಲ್ಲದರ ಮಧ್ಯೆ ಜನಸೇನಾ ಮತ್ತು ಪವನ್ ಕಲ್ಯಾಣ್ ಅವರ ಅಭಿಮಾನಿಗಳು ಕೆಲವು ಸ್ಥಳಗಳಲ್ಲಿ ಸಂಭ್ರಮಾಚರಣೆಯನ್ನು ಪ್ಲಾನ್ ಮಾಡುತ್ತಿದ್ದಾರೆ. ಈ ಅನುಕ್ರಮದಲ್ಲಿ ಮೋಕಾ ವಿಜಯ್ ಕುಮಾರ್ ಅವರು ತಿಂಡಿ ತಿನಿಸುಗಳೊಂದಿಗೆ ಉತ್ತಮ ಚಿತ್ರ ಮಾಡಿದ್ದಾರೆ. ಪವನ್ ಕಲ್ಯಾಣ್ ವಾರಾಹಿಯ ವಾಹನದ ಮೇಲೆ ಪ್ರಚಾರ ಮಾಡುತ್ತಿರುವ ಚಿತ್ರವನ್ನು ತಿಂಡಿಗಳಿಂದಲೇ ಸಿದ್ಧಪಡಿಸಲಾಗಿದೆ.
ಚಿತ್ರವನ್ನು ಸಿದ್ಧಪಡಿಸಲಾಗಿದೆ. ಅದರಲ್ಲಿ ಪವನ್ ಕಲ್ಯಾಣ್ ವಾರಾಹಿ ವಾರಾಹಿ ವ್ಯಾನ್ ಹತ್ತಿ ಪ್ರಚಾರ ನಡೆಸುತ್ತಿದ್ದು, ಜನರಿಗೆ ಶುಭಾಶಯ ಕೋರುತ್ತಿರುವುದು ಸ್ಪಷ್ಟವಾಗಿದೆ. ಪಿಠಾಪುರಂ ಕ್ಷೇತ್ರದಲ್ಲಿ ಪವನ್ ಕಲ್ಯಾಣ್ ಖಂಡಿತ ಗೆಲ್ಲುತ್ತಾರೆ ಎಂಬ ಊಹೆಯ ಮೇಲೆ ಈ ಫೋಟೋ ಮಾಡಿದ್ದೇನೆ ಎಂದು ವಿವರಿಸಿದರು. ಈಗ ಆ ಫೋಟೋಗಳು ಸೋಷಿಯಲ್ ಮೀಡಿಯಾದ್ಯಂತ ವೈರಲ್ ಆಗುತ್ತಿವೆ. ಹೈದರಾಬಾದ್ನ ಜ್ಯೋತಿಷಿ ವೇಣು ಸ್ವಾಮಿ ಬಹುತೇಕ ಎಲ್ಲರಿಗೂ ತಿಳಿದೇ ಇರುತ್ತದೆ. ಹಲವು ಸೆಲೆಬ್ರಿಟಿಗಳು, ರಾಜಕೀಯ ನಾಯಕರ ಜಾತಕ ಹೇಳುವಲ್ಲಿ ಯಶಸ್ವಿಯಾದ ನಂತರ ದೇಶಾದ್ಯಂತ ಪ್ರಚಲಿತಕ್ಕೆ ಬಂದಿದ್ದರು. ಸೆಲೆಬ್ರಿಟಿಗಳ ಪರ್ಸನಲ್ ಲೈಫ್ ಹೇಗಿರುತ್ತದೆ ಎನ್ನುವುದನ್ನು ಅವರು ತುಂಬಾ ಕೂಲಂಕಷವಾಗಿ ಹೇಳಿ ಸುದ್ದಿಯಾಗಿದ್ದರು. ವೇಣುಸ್ವಾಮಿ ಹೇಳಿದ್ದ ಹಲವು ಸಂಗತಿಗಳು ನಿಜವಾಗುತ್ತಿದ್ದಂತೆ ಅವರ ಜಾತಕದತ್ತ ಎಲ್ಲರ ಗಮನ ಹರಿದಿದೆ. ಆದರೆ ಆಂಧ್ರಪ್ರದೇಶ ಚುನಾವಣೆಯ ಬಗ್ಗೆ ವೇಣುಸ್ವಾಮಿ ಅಚ್ಚರಿ ಭವಿಷ್ಯ ನುಡಿದ್ದಾರೆ. ಜನಸೇನಾ ಪಕ್ಷದ ಪವನ್ ಕಲ್ಯಾಣ್ ಅವರ ಬಗ್ಗೆ ಹೇಳಿರುವ ಭವಿಷ್ಯ ಚಿತ್ರರಂಗ ಮತ್ತು ರಾಜಕೀಯ ವಲಯದಲ್ಲಿ ಹಾಟ್ ಟಾಪಿಕ್ ಆಗಿದೆ. ಎಪಿ ಚುನಾವಣೆಯಲ್ಲಿ ಪಿಠಾಪುರದಲ್ಲಿ ಪವನ್ ಕಲ್ಯಾಣ್ ಸ್ಪರ್ಧಿಸಿದ್ದಾರೆ. ಟಿಡಿಪಿ ಚಂದ್ರಬಾಬು ಅವರ ಕೆಲವು ಗ್ರಹಗಳೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುವುದಿಲ್ಲ, ಹೀಗಾಗಿ ಅವರಿಗೆ ರಾಜಯೋಗ ಇಲ್ಲ. ಅದೇ ರೀತಿ ಪವನ್ ಕಲ್ಯಾಣ್ ಅವರು ಎಪಿ ರಾಜಕೀಯವನ್ನು ಆಳುವ ಮಟ್ಟಕ್ಕೆ ಏರಲು ಸಾಧ್ಯವೇ ಇಲ್ಲ ಎಂದು ವೇಣುಸ್ವಾಮಿ ಹೇಳಿದ್ದಾರೆ. ಅದಲ್ಲದೆ ಚುನಾವಣಾ ಫಲಿತಾಂಶದ ನಂತರ ಎಪಿಯಲ್ಲಿ ಯಾವುದೇ ಒಂದೇ ಪಕ್ಷ ಅಸ್ತಿತ್ವದಲ್ಲಿ ಇರುವುದಿಲ್ಲ ಎಂದು ವೇಣುಸ್ವಾಮಿ ಭವಿಷ್ಯ ನುಡಿದಿದ್ದಾರೆ. ಚುನಾವಣೆಯ ಫಲಿತಾಂಶದ ಹೊತ್ತಿನಲ್ಲಿ ವೇಣುಸ್ವಾಮಿ ಆಂಧ್ರಪ್ರದೇಶ ರಾಜಕೀಯದ ಬಗ್ಗೆ ಈ ಭವಿಷ್ಯ ನೀಡಿರುವುದು ಜನರಲ್ಲಿ ಮತ್ತಷ್ಟು ಚರ್ಚೆಗೆ ಗ್ರಾಸವಾಗಿತ್ತು.